ಸರ್, ಐದು ಜನಕ್ಕೂ ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ ವಿಷಕಾರಿಕ ಮಾತ್ರೆ, ಯಾವುದೋ ಲೈ ಎಂಥದ್ದು ಪಾಯ್ಸನ್ ಅಂತ ಅಂದರು, ಕಪ್ಪು ಮಸಿ ಸುಮಾರು ಥರದ್ದು ಸಿಕ್ಕಿದೆ ಸರ್.
ಏನು ಏನಾಗುತ್ತೆ ಅದು ಮಾತು?
ಇಲ್ಲ ಸರ್, ಇಲ್ಲಿ ತನಕ ಹೋಗಿಲ್ಲ ನಾವು, ನಮಗೆ ಗೊತ್ತಿಲ್ಲ ಸರ್. ನಾವು ಈ ಥರ ಆಗ್ತದೆ ನಮಗೇನೋ ಅಂದ್ರೆ ನಾವು ಹಳ್ಳಿ ಜನ ಅಲ್ಲ, ಸ್ವಲ್ಪ ಏನೋ ಪ್ರಾಬ್ಲಮ್ ಈ ಥರ ದೇವರು ಅದು ಇದು ಅಂದ್ಕೊಂಡು ಬರೀ ಅವನ ಮೇಲೆ ಅನುಮಾನ ಪಟ್ಕೊಂಡು ಸುಮ್ಮನೆ ಇದ್ವಿ.
ಅದೇನು ಮಾಟ ಮಂತ್ರ ಮಾಡಿಸಿ ಆ ಥರನಾ?
ಆ ಥರ ಅಂದ್ಕೊಂಡು ನಾವು ಅದೇ ಏನಾದರೂ ಮಾಡ್ಸಿರ್ತಾರೆ, ಕೆಟ್ಟದ್ದು ಏನಾದ್ರು ಮಾಡ್ಸಿ ಅದಕ್ಕೆ ಹಿಂಗೆ ಆಗ್ತಿದೆ ಅಂತ ನಾವು ಅಂದ್ಕೊಂಡಿದ್ವಿ ಸರ್.
ಅದು ಯಾವ ಥರ ಹೇಳಿ ಅದು.
ಸುಳ್ಳು ಹೇಳ್ಬಿಟ್ಟು ಟಾರ್ಪಲ್ ಮುಚ್ಚಿದ್ಲು.
ಹಾಂ, ಟಾರ್ಪಲ್ ಮುಚ್ಚಿ ನಿಮ್ಮನ್ನೆಲ್ಲಿ ಕೂಡ ಕಳಿಸಿದ್ಲು?
ಇಲ್ಲಿ ಕೂಡ ಹಾಕಿದ್ಲು ನಮ್ಮನೇಲಿ.
ನಿಮ್ಮನ್ನು ಇಲ್ಲಿ ಕೂಡ ಹಾಕಿದ್ಲು.
ಹ್ಞೂ, ನಾವು ಆಸ್ಪತ್ರೆಗೆ ಹೋದ್ಮೇಲೆ ನಮಗೆ ಗೊತ್ತಾಯಿರೋದು. ಹಿಂಗೆ ಕುಲುಚಿತ್ರದ ಮಾತ್ರೆ ಹಾಕಿದ್ದಾರೆ. ಕಾಪಿ ಒಳಗೆ ಯಾವಾಗಲೂ ಕಾಪಿ ಇಟ್ಟಾಗ ಹಿಂಗೆ ಸ್ಪೂನಲ್ಲಿ ಹಿಂಗೆ ಗರ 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 ಅನ್ಸೋಳು. ನಾನು ಅದು ಯಾಕೆ ಹಿಂಗೆ ಗರ ಗರ ಅನ್ನಿಸ್ತೀಯ ಬಿಡೆ, ಸಕ್ಕರೆ ಅಲ್ವೇನೆ ಕರಗುತ್ತೆ ಅಂದರೆ, ಹ್ಞೂ ಸಕ್ರೆ ಕರಗಬಾರ್ದು ಸಕ್ರೆ ಕರಗಬಾರ್ದು ಅನ್ನೋಳು. ಹ್ಞೂ ಕ ಜನಕ್ಕೆ ಬೇಸವ ಬೇಸು ಕರಗ್ಸು ಕರಗ್ಸು ಅಂತ ಬರುವೆ.
ಮಾತ್ರೆ ಕರಗಿಸ್ತಾ ಇದ್ದ?
ಹ್ಞೂ, ಕಾಪಿ ಇಟ್ಟು.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಸಮಾಜ ಎತ್ತ ಸಾಕ್ತಿದೆ ಎನ್ನುವಂತ ಪ್ರಶ್ನೆಯನ್ನು ಮೂಡಿಸುತ್ತೆ ಈ ಘಟನೆ. ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ, ತನ್ನ ತೆವಲಿಗಾಗಿ ಏನು ಮಾಡೋದಿಕ್ಕೂ, ಯಾರ ಪ್ರಾಣವನ್ನ ತೆಗೆಯೋದಿಕ್ಕೂ ರೆಡಿ ಇದ್ದಾನೆ. ಯಾವ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಓರ್ವ ಹೆಣ್ಣು ಮಗಳು ಮದುವೆ ಆಗಿ ಹೆಚ್ಚು ಕಡಿಮೆ ಹನ್ನೊಂದು ವರ್ಷ ಆಗಿತ್ತು. ಅದಾದ ಬಳಿಕ ಓರ್ವ ಯುವಕನ ಜೊತೆಗೆ ಪ್ರೀತಿ ಪ್ರೇಮ ಮತ್ತೊಂದು ಶುರುವಾಗಿದೆ. ಅಂದ್ರೆ ಅನೈತಿಕ ಸಂಬಂಧ ಶುರುವಾಗಿದೆ. ಆ ಸಂಬಂಧವನ್ನ ಉಳಿಸಿಕೊಳ್ಳಬೇಕು ಎನ್ನುವಂತ ಒಂದೇ ಒಂದು ಉದ್ದೇಶಕ್ಕೆ ತನ್ನ ಗಂಡ, ತಾನೇ ಹೆತ್ತಂತ ಇಬ್ಬರು ಮಕ್ಕಳು, ಅತ್ತೆ ಮಾವ, ಒಟ್ಟಾರೆಯಾಗಿ ಇಡೀ ಕುಟುಂಬಕ್ಕೆ ಎರಡು ತಿಂಗಳಿಂದ ವಿಷ ಹಾಕೊಂಡು ಬರ್ತಾ ಇದ್ಲು. ಹೆಚ್ಚು ಕಡಿಮೆ ಇನ್ನೊಂದು ಇಪ್ಪತ್ತು ದಿನ ಈ ಸ್ಲೋ ಪಾಯ್ಸನ್ ಮುಂದುವರೆದಿದ್ರೆ ಇಡೀ ಕುಟುಂಬವೇ ಬಲಿ ಆಗುವಂತ ಸಾಧ್ಯತೆ ಇತ್ತು. ಆಕಸ್ಮಿಕವಾಗಿ ಈ ವಿಚಾರ ಹೊರಗಡೆ ಬಂದಿದೆ. ಅಂತಿಮವಾಗಿ ಆ ಹೆಣ್ಣು ಮಗಳನ್ನ ಅರೆಸ್ಟ್ ಮಾಡಲಾಗಿದೆ. ಏನು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಏನಾಗ್ತಿದೆ, ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅದೆಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಬಂಧುಗಳೇ, ಆ ಹೆಣ್ಣು ಮಗಳ ಹೆಸರು Chaitra ಅಂತ. ಮೂಲತಃ ಅರಸೀಕೆರೆಯವಳು ಆಕೆ. ಈ ಘಟನೆ ನಡೆದಿದ್ದು Hassan ದ ಬೇಲೂರಿನ ಕೆರಳೂರಿನಲ್ಲಿ. ಆ ಕೆರಳೂರು ಗ್ರಾಮದ ಗಜೇಂದ್ರ ಅನ್ನುವಂಥವರ ಜೊತೆಗೆ ಹನ್ನೊಂದು ವರ್ಷದ ಹಿಂದೆ ಮದುವೆ ಆಗಿದೆ. ಮದುವೆ ಆದ ಬಳಿಕ ಇಬ್ರು ಮಕ್ಕಳಾಗಿದ್ದಾರೆ. ಮಕ್ಕಳ ವಯಸ್ಸು ಈಗ ಎಂಟು ಮತ್ತೆ ಹತ್ತು ವರ್ಷ. ಚಿಕ್ಕ ಮಕ್ಕಳಂತೂ ಅಲ್ಲವೇ ಅಲ್ಲ. ಹನ್ನೊಂದು ವರ್ಷ ಆಗಿತ್ತು ಮದುವೆ ಆಗಿ, ಇಬ್ರು ಮಕ್ಕಳಿದ್ರು, ಸುಂದರವಾದಂಥ ಸಂಸಾರ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಗಂಡ ಗಜೇಂದ್ರ ತರಕಾರಿ ವ್ಯಾಪಾರವನ್ನ ಮಾಡ್ತಾ ಇದ್ರು, ಅಥವಾ ಆ ಇಡೀ ಕುಟುಂಬವೇ ತರಕಾರಿ ವ್ಯಾಪಾರದಲ್ಲಿ ಗುರುತಿಸ್ಕೊಂಡಿತ್ತು. ಹೇಳಿಕೊಳ್ಳುವಂಥ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂಥದ್ದೇನು ಕೂಡ ಇರಲಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲೇ ಹೆಚ್ಚು ಕಡಿಮೆ ಎರಡು ವರ್ಷದ ಹಿಂದೆ ಈ ಚೈತ್ರಾಳಿಗೆ ಪುನೀತ್ ಅನ್ನುವಂಥವನ ಜೊತೆಗೆ ಸ್ನೇಹ ಸಂಬಂಧ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಶುರುವಾಗಿದೆ. ಈ ವಿಚಾರ ಗಂಡ ಗಜೇಂದ್ರನ ಗಮನಕ್ಕೆ ಬಂದಿದೆ. ಆಗ ಗಲಾಟೆ ಆಗಿದೆ. ಅಂತಿಮವಾಗಿ ರಾಜಿ ಪಂಚಾಯಿತಿ ಅಂತದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಆಗ Chaitra ಭರವಸೆ ಅಥವಾ ಮಾತು ಕೊಟ್ಟಿದ್ಲಂತೆ, ಇನ್ನು ಮುಂದೆ ಇಂಥ ತಪ್ಪನ್ನ ಮಾಡೋದಿಲ್ಲ, ಗಂಡ ಮಕ್ಕಳನ್ನ ನೋಡ್ಕೊಂಡು ನಾನು ಆರಾಮಾಗಿರ್ತೀನಿ ಅಂತ. ಆದ್ರೆ Chaitra ಅದನ್ನ ಅಲ್ಲಿಗೆ ನಿಲ್ಲಿಸಿಲ್ಲ.
ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಪಕ್ಕದ ಮನೆಯ ಶಿವು ಅನ್ನುವಂಥವನ ಜೊತೆಗೆ ಸ್ನೇಹ ಸಂಬಂಧ ಅಥವಾ ಅನೈತಿಕ ಸಂಬಂಧ ಇದೆಲ್ಲವೂ ಕೂಡ ಶುರುವಾಗಿದೆ. ಅವರಿಬ್ಬರ ಜೊತೆಗೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಹೀಗಿರುವಂಥ ಸಂದರ್ಭದಲ್ಲೇ ಚೈತ್ರಾಳಿಗೆ ಅದೇನ್ ಅನ್ಸ್ತು ಏನೋ ಗೊತ್ತಿಲ್ಲ, ಇಡೀ ಕುಟುಂಬವನ್ನ ಸರ್ವನಾಶ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾಳೆ. ಅಥವಾ ಅವರಿಬ್ರು ಸೇರಿ ಇಂಥದ್ದೊಂದು ಸ್ಕೆಚ್ ಅನ್ನ ಹಾಕಿದ್ರು ಏನೋ ಗೊತ್ತಿಲ್ಲ. ಕುಟುಂಬವನ್ನ ತೆಗೆದು ಬಿಟ್ರೆ ನಾನು ಆರಾಮಾಗಿರಬಹುದು ಅಂತ ಕೇವಲ ತನ್ನ ಸ್ವಾರ್ಥದ ಬಗ್ಗೆ ಮಾತ್ರ ಆ ಹೆಣ್ಮಗಳು ಯೋಚನೆ ಮಾಡಿದ್ಲು ಅಂತ ಕಾಣುತ್ತೆ. ಆ ಪುಟ್ಟ ಪುಟ್ಟ ಮಕ್ಕಳು ಅದು ಏನ್ ತಪ್ಪು ಮಾಡಿದ್ರು ಗೊತ್ತಿಲ್ಲ, ಅಥವಾ ಮನೆಯಲ್ಲಿದ್ದಂಥ ವಯಸ್ಸಾದಂಥ ಅತ್ತೆ ಮಾವ ಏನ್ ತಪ್ಪು ಮಾಡಿದ್ರು ಗೊತ್ತಿಲ್ಲ. ಒಟ್ಟಾರೆಯಾಗಿ ಚೈತ್ರಾಳಿಗೆ ಆ ಅನೈತಿಕ ಸಂಬಂಧದ ಮುಂದೆ ಇದ್ಯಾವುದು ಕೂಡ ದೊಡ್ಡದು ಅಂತ ಅನಿಸ್ಲಿಲ್ಲ. ಅಥವಾ ಆಕೆ ಕಣ್ಣಿಗೊಂದು ಬಟ್ಟೆಯನ್ನ ಕಟ್ಕೊಂಡು ಓಡಾಡ್ತಿದ್ಲ ಏನೋ, ಅಂದ್ರೆ ಆ ಕುರುಡುತನ ಅದರೊಳಗಡೆ ಆಕೆ ಮುಳುಗ್ಬಿಟ್ಟಿದ್ಲು ಅಂತ ಕಾಣುತ್ತೆ. ಅದರ ಆಚೆಗೆ ತನ್ನ ಕುಟುಂಬ, ತನ್ನ ಮಕ್ಕಳು, ತನ್ನ ಅತ್ತೆ ಮಾವ, ತನ್ನ ಗಂಡ, ಅದ್ಯಾವ ಯೋಚನೆಯೂ ಕೂಡ ಬಂದ ಹಾಗಿಲ್ಲ. ಹೀಗಾಗಿ ಆಕೆ ಸರ್ವನಾಶವನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾಳೆ. ಆಕೆಗೆ ಅದು ಯಾರು ಪ್ಲಾನ್ ಕೊಟ್ಟರು ಏನೋ ಗೊತ್ತಿಲ್ಲ, ಸ್ಲೋ ಪಾಯ್ಸನ್ ಹಾಕಬೇಕು ಅಂತ ಆಕೆ ಯೋಚನೆ ಮಾಡಿದ್ದಾಳೆ. ಜೊತೆಗೆ ಆ ಟ್ಯಾಬ್ಲೆಟ್ ಹಾಗೆ ಒಂದು ಕಪ್ಪು ಮಸಿಯನ್ನ ಹಾಕ್ತಾ ಇದ್ಲಂತೆ. ಅದೆಲ್ಲವೂ ಕೂಡ ಎಲ್ಲಿ ಸಿಕ್ತು ಅನ್ನೋದು ಕೂಡ ಗೊತ್ತಿಲ್ಲ. ಪೊಲೀಸ್ ತನಿಖೆ ಎಲ್ಲವೂ ಕೂಡ ಬಯಲಾಗಬೇಕಾಗತ್ತೆ. ಒಟ್ಟಾರೆಯಾಗಿ ಅದನ್ನ ತಂದಿದ್ದಾಳೆ. ತಂದಾದ ಬಳಿಕ ತನ್ನ ಇಬ್ಬರು ಮಕ್ಕಳಿಗೆ, ಗಂಡನಿಗೆ, ಅತ್ತೆ ಮಾವನಿಗೆ ಆಗಾಗ ಊಟದಲ್ಲಿ, ಕಾಫಿಯಲ್ಲಿ, ಮಕ್ಕಳಿಗೆ ಹಾರ್ಲಿಕ್ಸ್ನಲ್ಲಿ ಈ ಟ್ಯಾಬ್ಲೆಟ್ನನ್ನ ಕುಟ್ಟಿ ಪುಡಿ ಮಾಡಿ ಹಾಗೆ ಒಂದು ಕಪ್ಪು ಮಸಿಯನ್ನ ಹಾಕಿ ಕೊಡ್ತಾ ಇದ್ಲು. ಅದು ಸ್ಮೆಲ್ ಕೂಡ ಬರ್ತಾ ಇರಲಿಲ್ಲ, ಅಥವಾ ಅದರಿಂದ ರುಚಿಯೂ ಕೂಡ ಬದಲಾಗ್ತಾ ಇರಲಿಲ್ಲ. ಹೀಗಾಗಿ ಯಾರಿಗೂ ಕೂಡ ಸಣ್ಣ ಅನುಮಾನವೂ ಕೂಡ ಬಂದಿಲ್ಲ. ಹೀಗಿದ್ದಾಗಲೇ ಮನೆಯಲ್ಲಿದ್ದಂಥವರಿಗೆಲ್ಲರೂ ಕೂಡ ಇದ್ದಕ್ಕಿದ್ದ ಹಾಗೆ ಎದೆ ನೋವು ಕಾಣಿಸ್ಕೊಳ್ಳೋದು, ವಿಪರೀತ ನಿದ್ರೆ ಬರೋದು, ಸದಾಕಾಲ ಮಂಪರ್ನಲ್ಲಿ ಇರೋದು, ಹಾಗೆ ಒಂದು ರೀತಿಯಲ್ಲಿ ಮುಖ ದಪ್ಪ ಆಗೋದು ಬೆಳಗ್ಗೆ ಇದ್ದಾಗ, ದೇಹದಲ್ಲಿ ಉರಿ ಕಾಣಿಸ್ಕೊಳ್ಳೋದು, ಅಥವಾ ಇಡೀ ದೇಹದಲ್ಲಿ ಒಂದು ರೀತಿಯಲ್ಲಿ ವಿಚಿತ್ರವಾದಂಥ ಅನುಭವ. ಎಲ್ಲರೂ ಕೂಡ ಸದಾಕಾಲ ನಿದ್ರೆಯ ಮಂಪರ್ನಲ್ಲೇ ಇರ್ತಾ ಇದ್ರಂತೆ. ಶಾಲೆಗೆ ಹೋಗ್ತಿದ್ದಂಥ ಮಕ್ಕಳಿಗೆ ಮಕ್ಕಳಿಗೆ ನಿದ್ರೆ ಮಂಪರು, ಮನೇಲಿ ಇರ್ತಿದ್ದಂಥವರಿಗೂ ಕೂಡ ನಿದ್ರೆ ಮಂಪರು, ಗಂಡ ಗಜೇಂದ್ರ ಕೂಡ ಕೆಲಸ ಅದೆಲ್ಲದರ ಮೇಲೂ ಕೂಡ ಆಸಕ್ತಿ ಹೋಗಿ ಸದಾಕಾಲ ನಿದ್ರೆ ಅಥವಾ ಈ ಜ್ಞಾನ ಹೋದಂಥವರ ಸ್ಥಿತಿಯಲ್ಲೇ ಇರ್ತಾ ಇದ್ರಂತೆ. ವಿಪರೀತ ಮರೆವು ಅಥವಾ ಒಂದು ರೀತಿಯಲ್ಲಿ ಮಾನಸಿಕ ಸಮಸ್ಯೆ ಅಂಥದ್ದೆಲ್ಲವೂ ಕೂಡ ಇಡೀ ಕುಟುಂಬಕ್ಕೆ ಶುರುವಾಗಿಬಿಟ್ಟಿತ್ತು. ಪರಸ್ಪರ ಒಬ್ರಿಗೊಬ್ರಿಗೆ ಹೇಳ್ಕೊಂಡಿರ್ಲಿಲ್ಲ. ಈ ಕಾರಣಕ್ಕಾಗಿ ಅವರವರೇ ಅದೆಲ್ಲವನ್ನು ಕೂಡ ಅನುಭವಿಸ್ತಾ ಇದ್ರು. ಏನಾಗ್ತಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗಿಲ್ಲ. ಆದ್ರೆ ಹೋಗ್ತಾ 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 ಇದೆಲ್ಲವೂ ಕೂಡ ವಿಪರೀತ ಅನ್ನುವ ಹಂತಕ್ಕೆ ಹೋಗಿದೆ. ಇದೇ ಸಂದರ್ಭದಲ್ಲಿ ಮಕ್ಕಳು ಈ ತಾಯಿ ಟ್ಯಾಬ್ಲೆಟ್ ಅನ್ನ ಕುಟ್ಟಿ ಪುಡಿ ಮಾಡೋದನ್ನ ಗಮನಿಸಿದ್ದಾರೆ. ಮಕ್ಕಳು ಕೇಳಿದಾಗ, ನಿಮ್ಮ ಅಪ್ಪನಿಗೆ ಹುಷಾರಿಲ್ಲ, ಆ ಕಾರಣಕ್ಕಾಗಿ ಅಪ್ಪನಿಗೆ ಔಷಧಿ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಾಳಂತೆ ತಾಯಿ. ಜೊತೆಗೆ ಈ ವಿಚಾರವನ್ನ ಯಾರ ಹತ್ರನೂ ಕೂಡ ಹೇಳಬಾರ್ದು, ಹಾಗೇನಾದ್ರೂ ಹೇಳಿದ್ರೆ ನಿಮ್ಮಪ್ಪ ಜೈಲಿಗೆ ಹೋಗಿಬಿಡ್ತಾರೆ, ಹಾಗೆ ಹೀಗೆ ಅಂತ ಮಕ್ಕಳಿಗೆ ಹೆದರ್ಸ್ಬಿಟ್ಟಿದ್ದಾರೆ. ಮಕ್ಕಳು ಸುಮ್ಮನೆ ಇರಲಿಲ್ಲ. ಯಾವುದೋ ಮಾತಾಡುವಂತ ಸಂದರ್ಭದಲ್ಲಿ ಅಪ್ಪನ ಗಮನಕ್ಕೆ ಈ ವಿಚಾರವನ್ನ ತಂದಿದ್ದಾರೆ. ಅಮ್ಮ ಯಾವುದೋ ಟ್ಯಾಬ್ಲೆಟ್ ಅನ್ನ ಕುಟ್ಟು ಪುಡಿ ಮಾಡ್ತಾ ಇದ್ದಾಳೆ, ಜೊತೆಗೆ ಒಂದು ಕಪ್ಪು ಮಸಿಯನ್ನ ಬಳಸ್ತಾ ಇದ್ದಾಳೆ, ಈ ರೀತಿಯ ಎಲ್ಲವನ್ನೂ ಕೂಡ ಹೇಳಿದ್ದಾರೆ. ಆಗ್ಲಿಂದಲೂ ಕೂಡ ಗಜೇಂದ್ರಗೆ ಅನುಮಾನ ಬರೋದಕ್ಕೆ ಶುರುವಾಗಿದೆ, ಇಲ್ಲಿ ಏನೋ ಆಗ್ತಾ ಇದೆ ಎನ್ನುವ ರೀತಿಯಲ್ಲಿ. ಜೊತೆಗೆ ದೇಹದಲ್ಲಿ ಬೇರೆ ಈ ರೀತಿಯಾಗಿ ದಿಢೀರ್ ಅಂತ ಹೇಳಿ ವ್ಯತ್ಯಾಸ ಕಾಣಿಸ್ತಾ ಇತ್ತಲ್ಲ, ಹೀಗಾಗಿ ಅನುಮಾನವೂ ಕೂಡ ಬಂದಿದೆ. ಇದ್ರ ನಡುವೆ ಏನಾಗ್ತಿತ್ತು ಅಂದ್ರೆ, ಮನೇಲಿ ಎಲ್ಲರೂ ಕೂಡ ರಾತ್ರಿ ಬೇಗ ಮಲಗ್ಬಿಡೋರು. ಯಾಕಂದ್ರೆ ಆ ಮಾತ್ರೆಯ ಮಂಪರ್ನಿಂದಾಗಿ ರಾತ್ರಿ ಯಾರಿಗೂ ಕೂಡ ಜ್ಞಾನ ಇರಲಿಲ್ಲ. ಆ ಸಂದರ್ಭದಲ್ಲಿ ಮನೆಗೆ ಈ ಶಿವು ಅನ್ನೋಂಥವ್ನು ಬರ್ತಾ ಇದ್ದಂತೆ. ಅವರಿಬ್ಬರ ನಡುವೆ ಏನೇನು ನಡಿಬೇಕು ಅದೆಲ್ಲವೂ ಕೂಡ ಅದರ ನಡುವೆ ನಡೀತಾ ಇತ್ತು, ಯಾರಿಗೂ ಕೂಡ ಅನುಮಾನ ಬಂದಿಲ್ಲ. ಆದ್ರೆ ಯಾವಾಗ ಮಕ್ಕಳು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ಜೊತೆಗೆ ದೇಹದಲ್ಲೂ ಕೂಡ ಇಂತಹ ಬದಲಾವಣೆ ಆಗ್ತಿತ್ತು, ಗಜೇಂದ್ರರಿಗೆ ಅನುಮಾನ ದಟ್ಟ ಆಗೋದಿಕ್ಕೆ ಶುರುವಾಗಿದೆ. ಆಗ ಈ ಶಿವು ಅನ್ನುವಂಥವನ್ನ ಮ್ಯಾಟರ್ ಗೊತ್ತಾಗಿದೆ. ಶಿವು ವಿಚಾರ ಗೊತ್ತಾಗ್ತಿದ್ದ ಹಾಗೆ ಮನೆಯಲ್ಲಿ ಮತ್ತೊಮ್ಮೆ ಗಲಾಟೆ ಆಗಿದೆ. ಗಲಾಟೆ ಆಗ್ತಾ ಇದ್ದ ಹಾಗೆ ತನ್ನ ಅಪ್ಪನನ್ನ ಕರೆಸ್ಕೊಂಡಂತ Chaitra ತವರು ಮನೆಗೆ ಹೊರಡೋದಿಕ್ಕೆ ರೆಡಿಯಾಗಿದ್ದಾಳೆ. ಆಗ ಗಜೇಂದ್ರಗೆ ಇನ್ನಷ್ಟು ಅನುಮಾನ ಬಂದು ಬ್ಯಾಗನ್ನ ಚೆಕ್ ಮಾಡಿದಾಗ ಟ್ಯಾಬ್ಲೆಟ್ಟು, ಆ ಕಪ್ಪು ಮಸಿ, ಒಂದು ಕೀಪ್ಯಾಡ್ ಫೋನ್ ಇದೆಲ್ಲವೂ ಕೂಡ ಸಿಕ್ಕಿದೆ. ಟ್ಯಾಬ್ಲೆಟ್ ಅನ್ನ ತಗೊಂಡು ಹೋಗಿ ಮೆಡಿಕಲ್ಗೆ ತೋರಿಸಿದಾಗ ಮೆಡಿಕಲ್ ನಲ್ಲಿ ಹೇಳ್ತಾರಂತೆ, ಇದಷ್ಟು ಸುಲಭಕ್ಕೆಲ್ಲೂ ಕೂಡ ಸಿಗುವಂತ ಟ್ಯಾಬ್ಲೆಟ್ ಅಲ್ಲ, ಜೊತೆಗೆ ಈ ಟ್ಯಾಬ್ಲೆಟ್ ಅನ್ನ ತಗೊಳ್ಬಾರ್ದು, ಇದು ದೇಹಕ್ಕೆ ಹಾನಿಕರ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ತಕ್ಷಣವೇ ಅವರೆಲ್ಲರೂ ಕೂಡ ಮುಂದೇನಾದರೂ ಸಮಸ್ಯೆ ಆಗಬಹುದು ಅಂತೇಳಿ ಇಡೀ ಕುಟುಂಬ Hassan ದ ಆಸ್ಪತ್ರೆಗೆ ಹೋಗಿ ದಾಖಲಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಆ ವಿಚಾರವನ್ನು ಹೇಳಿದ್ದಾರೆ. ಹೌದು, ಇದು ಒಂದು ರೀತಿಯಲ್ಲಿ ಪಾಯ್ಸನ್ ಇದ್ದ ರೀತಿಯಲ್ಲಿ ತುಂಬಾ ದಿನ ತಗೊಳ್ಬಾರ್ದು, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿನ ಇದನ್ನು ತಗೊಂಡ್ರೆ ನೀವ್ಯಾರು ಕೂಡ ಬದುಕುಳಿಯೋದಿಲ್ಲ, ಹೇಗೆ ಸಿಕ್ತು ಹಾಗೆ ಹೀಗೆ ಎನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಆಗ ಈ ಚೈತ್ರಾಳ ಬಣ್ಣ ಎಲ್ಲವೂ ಕೂಡ ಬಟಾಬೈಲಾಗಿದೆ. Chaitra ಕೂಡ ಒಪ್ಕೊಂಡಿದ್ದಾಳೆ, ಹೌದು ನಾನು ಟ್ಯಾಬ್ಲೆಟ್ ಅನ್ನ ಹಾಕ್ತಿದ್ದೆ ಎನ್ನುವಂತ ವಿಚಾರವನ್ನ. ತಕ್ಷಣವೇ ಪೊಲೀಸರಿಗೂ ಕೂಡ ದೂರನ್ನ ಕೊಡಲಾಗಿದೆ. ಪೊಲೀಸರು ಕೂಡ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಚೈತ್ರಾಳನ್ನ ಸದ್ಯಕ್ಕೆ ಅರೆಸ್ಟ್ ಮಾಡಿದ್ದಾರೆ. ಶಿವಗೋಸ್ಕರ ಹುಡುಕಾಟ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಪ್ರಾಥಮಿಕ ತನಿಖೆಯಲ್ಲಿ ಇದು ಪ್ರೂವ್ ಆಗಿದೆ ಪೊಲೀಸರಿಗೆ. ಹೌದು, ಶಿವು ಅನ್ನುವಂಥವನ ಜೊತೆಗೆ ಈಕೆಗೆ ಸಂಬಂಧ ಇತ್ತು. ಆ ಒಂದು ಉದ್ದೇಶದಿಂದಲೇ ಇಡೀ ಕುಟುಂಬವನ್ನ ಸರ್ವನಾಶ ಮಾಡೋದಕ್ಕೆ ಈಕೆ ಪ್ಲಾನ್ ಅನ್ನ ಮಾಡಿದ್ಲು. ಜೊತೆಗೆ ಈ ರೀತಿಯಾಗಿ ಟ್ಯಾಬ್ಲೆಟ್ ಅನ್ನ ಹಾಕ್ತಾ ಇದ್ಲು, ವಿಷವನ್ನ ಹಾಕ್ತಾ ಇದ್ಲು. ಇದೆಲ್ಲವೂ ಕೂಡ ಇದೀಗ ಪ್ರೂವ್ ಆಗಿದೆ. ಸದ್ಯಕ್ಕೆ ಪೊಲೀಸರು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಇನ್ನಷ್ಟೇ ಗೊತ್ತಾಗಬೇಕಿದೆ ಆ ಟ್ಯಾಬ್ಲೆಟ್ ಎಲ್ಲಿ ಸಿಗ್ತಾ ಇತ್ತು ಅಥವಾ ಕಪ್ಪು ಮಸಿ ಎಲ್ಲಿ ಸಿಗ್ತಾ ಇತ್ತು, ಇದಕ್ಕೆ ಪ್ಲಾನ್ ಕೊಟ್ಟಂತವ್ರು ಯಾರು ಅಂದ್ರೆ ಅಷ್ಟು ಸುಲಭಕ್ಕೆ ಗೊತ್ತಾಗೋದಿಲ್ಲ. ಅಂದ್ರೆ ಈ ವಾಸನೆ ಬಾರದಂತ, ರುಚಿಯೂ ಕೂಡ ಇರದಂತ ವಿಷವನ್ನ ಹಾಕ್ ಹಾಕಬೇಕು, ಜೊತೆಗೆ ಎಷ್ಟು ದಿನಗಳ ಕಾಲ ಹಾಕಿದ್ರೆ ಅವರೆಲ್ಲರೂ ಕೂಡ ಸತ್ತು ಹೋಗಿಬಿಡ್ತಾರೆ, ಹಾಕಿದ್ದು ಕೂಡ ಅವ್ರಿಗೆ ಗೊತ್ತಾಗೋದಿಲ್ಲ, ಇದೆಲ್ಲವೂ ಕೂಡ ಅಷ್ಟು ಸುಲಭಕ್ಕೆ ಗೊತ್ತಾಗೋದಿಲ್ಲ. ಯಾರಾದರೂ ಐಡಿಯಾವನ್ನ ಕೊಟ್ಟಿರಬೇಕು. ಹೀಗಾಗಿ ಇದರ ಹಿಂದೆ ಯಾರಿದ್ದಾರೆ ಅದೆಲ್ಲವನ್ನೂ ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಸದ್ಯಕ್ಕೆ ಪೊಲೀಸರು ಮಾಡ್ತಾ ಇದ್ದಾರೆ. ಅದೇನೇ ಆಗಲಿ ಬಂಧುಗಳೇ, ಸಮಾಜ ಯಾವ ಕಡೆಗೆ ಸಾಕ್ತಿದೆಯೋ ಗೊತ್ತಿಲ್ಲ. ಅದರಲ್ಲೂ ಕೂಡ ನೋಡಿ, ಓರ್ವ ಹೆಣ್ಣು ಮಗಳು ಮದುವೆಯಾಗಿ ಹನ್ನೊಂದು ವರ್ಷ ಆಗಿತ್ತು, ಇಬ್ಬರು ಮಕ್ಕಳಿದ್ರು, ಸುಂದರವಾದಂಥ ಸಂಸಾರ. ಆಕೆಯ ಇನ್ನೊಂದ್ಯಾವುದೋ ಸಂಬಂಧಕ್ಕೋಸ್ಕರ ಇನ್ಯಾರದ್ದೋ ಪ್ರಾಣ ತೆಗೆಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ, ಆ ಮಕ್ಕಳು ಏನ್ ತಪ್ಪು ಮಾಡಿದ್ವು ಹೇಳಿ, ತಾನೇ ಹೆತ್ತಂತ ಮಕ್ಕಳು ಅನ್ನೋದನ್ನು ಕೂಡ ಆ ವಿಷಕನ್ನೇ ಯೋಚನೆಯನ್ನ ಮಾಡಿಲ್ಲ. ಹಾಗೆ ಅತ್ತೆ ಮಾವ ವಯಸ್ಸಾದಂಥವ್ರು ಅವ್ರು ಏನ್ ತಪ್ಪು ಮಾಡಿರ್ತಾರೆ ಹೇಳಿ, ಅವರ ಪ್ರಾಣವನ್ನ ತೆಗೆಯೋದಕ್ಕೂ ಕೂಡ ಈಕೆ ಹೊರಟು ಬಿಟ್ಟಿದ್ಲು. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.